ಹಾಯ್ ಹಲೋ ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ ಗುಂಟೂರು, ಕಮ್ಮ ಹಾಗೂ ವಾರಂಗಲ್ ಈ ಮೂರು ಮಾರ್ಕೆಟ್ಗಳಲ್ಲಿ ಇವತ್ತು ಮೆಣಸಿನಕಾಯಿ ಮಾರ್ಕೆಟ್ ನಡೆದಿರುತ್ತೆ. ಈ ಮೂರು ಮಾರ್ಕೆಟ್ಗಳಲ್ಲಿ ಯಾವ ಕಾಯಿ ಯಾವ ಬೆಲೆಗೆ ಮಾರಾಟ ಆಗಿದೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ಮೊದಲನೇ ಸಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ರಿ, ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಹಾಗಾದರೆ ಪ್ರತಿಯೊಂದು ನಿಮಗೆ ಕಾಯಿ ಬೆಲೆ ಯಾವ ರೀತಿ ಹೆಚ್ಚಿದೆ, ಯಾವ ರೀತಿ ಕಡಿಮೆ ಇದೆ ಅನ್ನೋದು ಅರ್ಥ ಆಗುತ್ತೆ. ಓಕೆನಾ? ಸೊ ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಹಾಗಾದರೆ ಮೊದಲನೇದಾಗಿ ನಾವು ಇವತ್ತು ಗುಂಟೂರು ಮಾರ್ಕೆಟ್ ತಿಳ್ಕೊಂಬಿಡೋಣ. ಇವತ್ತು ಗುಂಟೂರು ಮಾರ್ಕೆಟ್ಗೆ ಎಂಬತ್ತು ಸಾವಿರ ಚೀಲಗಳು ಮಾರ್ಕೆಟ್ಗೆ ಬಂದಿದ್ದಾವೆ. ಎಂಬತ್ತು ಸಾವಿರ ಚೀಲಗಳು, ಓಕೆನಾ? ಆ ಎಂಬತ್ತು ಸಾವಿರ ಚೀಲಗಳಲ್ಲಿ ಇನ್ನು ತೇಜಕಾಯಿ ನೋಡೋದಾದರೆ ತೇಜಕಾಯಿ ಬಂದ್ಬಿಟ್ಟು ಹನ್ನೊಂದು ಸಾವಿರದಿಂದ ಹಿಡಿದು ಹದಿಮೂರು ಸಾವಿರದ ಐದುನೂರು ಮಾರಾಟ ಆಗಿದೆ. ಗುಂಟೂರು ಮಾರ್ಕೆಟಲ್ಲಿ ತೇಜಕಾಯಿ ಹದಿಮೂರು ಸಾವಿರದ ಐದುನೂರು ಹೈಯೆಸ್ಟ್ ಪ್ರೈಸ್ ಇವತ್ತು ಗುಂಟೂರು ಮಾರ್ಕೆಟಲ್ಲಿ. ಇನ್ನು ಡಿ ಡಿ ಕಾಯಿ ಡಿ ಡಿ ಕಾಯಿ ನೋಡೋದಾದರೆ ಹನ್ನೊಂದು ಸಾವಿರದಿಂದ ಹಿಡಿದು ಹನ್ನೆರಡು ಸಾವಿರದ ಐದುನೂರವರೆಗೂ ಮಾರಾಟ ಆಗಿದೆ ಡಿ ಡಿ ಕಾಯಿ. ಇನ್ನು ನಂಬರ್ ಫೈವ್ ನೋಡೋದಾದರೆ ನಂಬರ್ ಫೈವ್ ನೋಡೋದಾದರೆ ಹನ್ನೊಂದರಿಂದ ಹದಿನಾಲ್ಕು ಸಾವಿರ ಮಾರಾಟ ಆಗಿದೆ. ಹನ್ನೊಂದರಿಂದ ಹದಿನಾಲ್ಕು ಸಾವಿರ ಮಾರಾಟ ಆಗಿದೆ ಪ್ರತಿ ಒಂದು ಕ್ವಿಂಟಾಲ್ಗೆ. ಇನ್ನು two seven three and Kubera two seven three and Kubera ನೋಡೋದಾದರೆ ಒಂಬತ್ತು ಸಾವಿರದಿಂದ ಹನ್ನೊಂದು ಸಾವಿರದವರೆಗೂ ಮಾರಾಟ ಆಗಿದೆ. Two seven three and Kubera ಹನ್ನೊಂದು ಸಾವಿರ ಹೈಯೆಸ್ಟ್ ಇವತ್ತು ಗುಂಟೂರು ಮಾರ್ಕೆಟಲ್ಲಿ, ಓಕೆನಾ? ಇನ್ನು ನೆಕ್ಸ್ಟ್ ಸೂಪರ್ ಟೆನ್ ನೋಡೋದಾದರೆ ಹತ್ತು ಸಾವಿರದಿಂದ ಹದಿಮೂರು ಸಾವಿರ ಮಾರಾಟ ಆಗಿದೆ. ಹದಿಮೂರು ಸಾವಿರ ಹೈಯೆಸ್ಟ್ ಪ್ರೈಸ್ ಸೂಪರ್ ಟೆನ್ನಿಂದ ಇವತ್ತು ಗುಂಟೂರು ಮಾರ್ಕೆಟಲ್ಲಿ. ಇನ್ನು three double five Byadgi three double five Byadgi ಒಂಬತ್ತು ಸಾವಿರದಿಂದ ಹನ್ನೊಂದು ಸಾವಿರದ ಐದುನೂರು ಹೈಯೆಸ್ಟ್ ಪ್ರೈಸು ತ್ರೀ ಡಬಲ್ ಫೈವ್ ಬ್ಯಾಡ್ಗಿದು. ಇನ್ನು ಸಿಜೆಂಟಾ ಬ್ಯಾಡ್ಗಿ ಇನ್ನು ಸಿಜೆಂಟಾ ಬ್ಯಾಡ್ಗಿದು ನೋಡೋದಾದರೆ ಹತ್ತು ಸಾವಿರದಿಂದ ಹನ್ನೆರಡು ಸಾವಿರ ಮಾರಾಟ ಆಗಿದೆ. ಹತ್ತು ಸಾವಿರದಿಂದ ಹನ್ನೆರಡು ಸಾವಿರ ಮಾರಾಟ ಆಗಿದೆ. ಇನ್ನು two zero four three two zero four three Syngenta ಅದು ಹನ್ನೊಂದು ಸಾವಿರದಿಂದ ಹಿಡಿದು ಹದಿಮೂರು ಸಾವಿರ ಮಾರಾಟ ಆಗಿದೆ. ಸಿಜೆಂಟಾ ಹದಿಮೂರು ಸಾವಿರ ಹೈಯೆಸ್ಟ್ ಪ್ರೈಸ್ ಇವತ್ತು ಗುಂಟೂರು ಮಾರ್ಕೆಟಲ್ಲಿ. ಇನ್ನು ಬಂಗಾರಂ ಮತ್ತು ಬುಲೆಟ್ ಕಾಯಿಗಳು ಬಂಗಾರಂ ಮತ್ತು ಬುಲೆಟ್ ಕಾಯಿಗಳು ಹತ್ತರಿಂದ ಹನ್ನೆರಡು ಸಾವಿರ ಮಾರಾಟ ಆಗಿದೆ. ಹತ್ತು ಸಾವಿರದಿಂದ ಹನ್ನೆರಡು ಸಾವಿರದವರೆಗೂ ಮಾರಾಟ ಆಗಿದ್ದಾವೆ ಪ್ರತಿ ಒಂದು ಕ್ವಿಂಟಾಲ್ಗೆ.
ಓಕೆನಾ? ಇದಿಷ್ಟು ಗುಂಟೂರು ಮಾರ್ಕೆಟ್ ಆಯಿತು. ಯಾವ ಕಾಯಿ ಯಾವ ಬೆಲೆಗೆ ಮಾರಾಟ ಆದವು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಈಗ ವಾರಂಗಲ್ ಮಾರ್ಕೆಟ್ಗೆ ಹೋಗೋಣ. ಸೊ ವಾರಂಗಲ್ ಮಾರ್ಕೆಟಲ್ಲಿ ಇವತ್ತು ಇಪ್ಪತ್ತು ಸಾವಿರ ಚೀಲಗಳು ಮಾರ್ಕೆಟ್ಗೆ ಬಂದಿದ್ದಾವೆ. ಅದರಲ್ಲಿ ತೇಜ ಕಾಯಿ ಹನ್ನೊಂದು ಸಾವಿರದ ಐದು ನೂರಿಂದ ಹಿಡಿದು ಹದಿಮೂರು ಸಾವಿರದ ನಾಲ್ಕು ನೂರು ಹೈಯೆಸ್ಟ್ ಪ್ರೈಸು ಇವತ್ತು ವಾರಂಗಲ್ ಮಾರ್ಕೆಟಲ್ಲಿ ತೇಜ ಕಾಯಿದು. ಓಕೆನಾ? ಇನ್ನು double five three one seeds ನೋಡೋದಾದರೆ ಒಂಬತ್ತು ಸಾವಿರದಿಂದ ಹಿಡಿದು ಹನ್ನೊಂದು ಸಾವಿರದ ಎರಡು ನೂರು ಮಾರಾಟ ಆಗಿದೆ. ಒಂಬತ್ತು ಸಾವಿರದಿಂದ ಹನ್ನೊಂದು ಸಾವಿರದ ಎರಡು ನೂರು highest double five three one seeds Warangal ಮಾರ್ಕೆಟಲ್ಲಿ. ಇನ್ನು ಬ್ಯಾಡಗಿಕಾಯಿ ನೋಡೋದಾದರೆ ವಾರಂಗಲ್ಲಲ್ಲಿ ಹತ್ತು ಸಾವಿರದಿಂದ ಹನ್ನೊಂದು ಸಾವಿರದ ಎರಡು ನೂರು ಮಾರಾಟ ಆಗಿದೆ. ಬ್ಯಾಡಗಿಕಾಯಿ ಹತ್ತು ಸಾವಿರದಿಂದ ಹನ್ನೊಂದು ಸಾವಿರದ ಎರಡು ನೂರು ಮಾರಾಟ ಆಗಿದೆ ವಾರಂಗಲ್ ಮಾರ್ಕೆಟಲ್ಲಿ. ಓಕೆನಾ? ನೆಕ್ಸ್ಟ್ ಇನ್ನು ಕಮ್ಮ ಮಾರ್ಕೆಟಲ್ಲಿ ನೋಡೋದಾದರೆ ಕಂಬ ಮಾರ್ಕೆಟಲ್ಲಿ ಅರವತ್ತು ಸಾವಿರ ಚೀಲಗಳು ಇವತ್ತು ಮಾರ್ಕೆಟ್ಗೆ ಬಂದಿದ್ದಾವೆ. ಅದರಲ್ಲಿ ತೇಜ ಬೆಸ್ಟ್ ಕ್ವಾಲಿಟಿ ಹದಿನಾಲ್ಕು ಸಾವಿರ ಮಾರಾಟ ಆಗಿದೆ ಪ್ರತಿ ಒಂದು ಕ್ವಿಂಟಾಲ್ಗೆ ಹದಿನಾಲ್ಕು ಸಾವಿರ. ಇನ್ನು ಮೀಡಿಯಂ ತೇಜ ಕಾಯಿ ಬಂದ್ಬಿಟ್ಟು ಹದಿಮೂರರಿಂದ ಹದಿಮೂರು ಸಾವಿರದ ಐದುನೂರು ಮಾರಾಟ ಆಗಿದ್ದಾವೆ. ಈ ಮೂರು ಮಾರ್ಕೆಟ್ಗಳಲ್ಲಿ ತೇಜಕಾಯಿ ಜಾಸ್ತಿ ರೇಟ್ ಆಗಿರೋದು ಪ್ರತಿ ಒಂದು ಕ್ವಿಂಟಾಲ್ಗೆ ಅಂದರೆ ಕಮ್ಮ ಮಾರ್ಕೆಟಲ್ಲಿ ತೇಜಕಾಯಿಗೆ ಜಾಸ್ತಿ ಹದಿನಾಲ್ಕು ಸಾವಿರ ರೂಪಾಯಿ ಮಾರಾಟ ಆಗಿದೆ ಒಂದು ಕ್ವಿಂಟಾಲ್ಗೆ. ಓಕೆನಾ? ಇನ್ನು ಡಬಲ್ ಫೈವ್ ತ್ರೀ ಒನ್ ಬರ್ತಾ ಬರ್ತಾ ಮುಂದಿನ ದಿನಗಳಲ್ಲಿ ಕೂಡ ರೇಟ್ ಕಡಿಮೆ ಆದರೆ ಅಚ್ಚರಿ ಪಡಬೇಕಾದಂಥ ವಿಷಯ ಏನಿಲ್ಲ. ಯಾಕಂದರೆ ಡಬಲ್ ಫೈವ್ ತ್ರೀ ಒನ್ ಜಾಸ್ತಿ ಬೆಳೆದಿರೋದ್ರಿಂದ ರೇಟು ಕೂಡ ಡಿಮ್ಯಾಂಡ್ ಡೌನ್ ಆಗ್ತಾ ಬರುತ್ತೆ ಅಂತ ಮಾಹಿತಿ ಬಂದಿದೆ. ಓಕೆನಾ? ಸೊ ಇದಿಷ್ಟು ಇವತ್ತಿನ ವಿಡಿಯೋ ಆಯಿತು. ಈ ವಿಡಿಯೋ ನಿಮಗೆ ವಾರಂಗಲ್, ಗುಂಟೂರು, ಕಮ್ಮ ಈ ಮೂರು ಮಾರ್ಕೆಟ್ಗಳ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಆಗಿರುತ್ತೆ ಅನ್ಕೊತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.